Microfinance ಕಂಪನಿಗಳು ಬಡವರನ್ನ, ರೈತರನ್ನ ಸಾಲ ಮತ್ತೆ ಹತಾಶೆಯ ಸುಳಿಗೆ ಸಿಲುಕಿಸ್ತಾ ಇದ್ರು ಕೂಡ ರಾಜ್ಯ ಸರ್ಕಾರ ಯಾಕೆ ಮೌನವಾಗಿದೆ?
ಆಮೇಲೆ ಇಲ್ಲಿ ನಾವು ಬಂದರೂ ಮೂರು ತಾಸು ನನ್ನ ಕಂಪ್ಲೇಂಟ್ ರಿಸೀವ್ ಮಾಡುವಲ್ರಿ.
ನನ್ನ ಮಗನೇ, ಎಲ್ಲಿ ಹೋದ್ರೆ ಸಿಗ್ತೀಯೋ ನನ್ನ ಮಗನೇ?
ಯಾವ್ದು ಮೋಸ ಮಾಡವಲ್ಲ, ಯಾವ್ದು ಇಲ್ರಿ. ಸಂಪನ್ನಿಂದ ಇಲ್ಲ ಬಡುಗ. ಯಾವ್ದ ಬಡಬಗ್ರು ಬಂದ್ರು ಕಂಪ್ಲೇಂಟ್ ಇಮಿಡಿಯೇಟ್ ಆಗಿ ತಗೋರಿ ಕಂಪ್ಲೇಂಟ್.
ಸಣ್ಣ ಮಕ್ಕಳದಾವ್ರಿ ಎರಡು.
ಸರ್ಕಾರ Microfinance Mafia ವಿರುದ್ಧ ನಿರ್ಣಾಯಕ ಕ್ರಮವನ್ನು ಕೈಗೊಳ್ಳೋ ಹೊತ್ತಿಗೆ ಅವುಗಳ ಶೋಷಣೆಗೆ ಇನ್ನೂ ಎಷ್ಟು ಜೀವಗಳು ಬಲಿಯಾಗಬೇಕಾಗಿದೆ? Microfinance ಕಂಪನಿಗಳು ಸರ್ಕಾರದ ಮೌನ ಹಾಗೂ ನಿಯಮಗಳ ಲೋಪದೋಷಗಳನ್ನೇ ಜನರನ್ನ ಸುಲಿಯೋದಕ್ಕೆ ಬಳಸ್ಕೊಳ್ತಾ ಇವೆಯಾ? ಕಾನೂನು ಜಾರಿ ಸಂಸ್ಥೆಗಳು Microfinance ಕಂಪನಿಗಳ ಕಿರುಕುಳದ ಬಲಿಪಶುಗಳನ್ನ ರಕ್ಷಣೆ ಮಾಡೋ ಬದಲು ಬಡ್ಡಿಕೋರ ಕಂಪನಿಗಳ ಪರವಾಗಿ ಯಾಕೆ ನಿಂತ್ಕೊಂಡಿವೆ? ಆಂಧ್ರ ಪ್ರದೇಶ ದಶಕದ ಹಿಂದೆನೆ Microfinance ದೌರ್ಜನ್ಯಗಳನ್ನ ತಡೆಯೋದಿಕ್ಕೆ ತಂದಿದ್ದಂತ ಕಠಿಣ ನಿಯಮಗಳನ್ನ ಜಾರಿಗೆ ತರೋದಿಕ್ಕೆ ಸಿದ್ದರಾಮಯ್ಯ ಸರ್ಕಾರವನ್ನ ತಡಿತಾ ಇರೋರು ಯಾರು? Microfinance ಕಿರುಕುಳದ ಬಗ್ಗೆ ಸರ್ಕಾರದ ನಿಷ್ಕ್ರಿಯತೆ ಏನನ್ನ ಸೂಚಿಸ್ತಾ ಇದೆ? ನೀತಿ ನಿರೂಪಕರು ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇರುವಾಗ ಬಡವರು ಈ ಲಗಾಮಿಲ್ಲದ Microfinance ಉದ್ಯಮದ ಹೊರೆಯನ್ನ ಇನ್ನೂ ಎಷ್ಟು ಕಾಲ ಹೊರಬೇಕು? Microfinance ಹೆಸರಿನಲ್ಲಿ ಹೇಗೆ ರಾಜ್ಯದಲ್ಲಿ ಅಮಾಯಕರನ್ನ, ಗೃಹಿಣಿಯರನ್ನ ಗೋಳು ಹೊಯ್ದುಕೊಳ್ಳಲಾಗ್ತಾ ಇದೆ, ಹೇಗೆ ಅವ್ರ ಜೀವವನ್ನೇ ಸರ್ವನಾಶ ಮಾಡಿಬಿಡ್ಲಾಗ್ತಾ ಇದೆ, ಮತ್ತೆ ಹೇಗೆ ರಾಜ್ಯ ಸರ್ಕಾರ ಬರೀ ಮೂಕ ಪ್ರೇಕ್ಷಕನಾಗಿ ಕೂತಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಹೇಳ್ತೀವಿ. ಇಂತಹ ಜ್ವಲಂತ ಸಮಸ್ಯೆಗಳ ಬಗ್ಗೆ ಗಂಭೀರವಾಗಿ ನಿರಂತರ ಚರ್ಚೆ ಮಾಡುವ, ಪ್ರಶ್ನೆ ಕೇಳುವಂತಹ ಏಕೈಕ ಚಾನೆಲ್ ಅಂತ ಅಂದ್ರೆ VarthaBharati. ಹಾಗಾಗಿ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಫೈನಾನ್ಸ್ ಮಾಫಿಯಾದಿಂದ ಜನರನ್ನ ರಕ್ಷಿಸೋದಿಕ್ಕೆ ರಾಜ್ಯ ಸರ್ಕಾರ ತಕ್ಷಣ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಏನ್ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಕರ್ನಾಟಕದಲ್ಲಿ Microfinance ಕಂಪನಿಗಳ ಹಾವಳಿ ತೀವ್ರವಾಗ್ಬಿಟ್ಟಿದೆ. ಅವು ಕೊಡ್ತಾ ಇರುವಂತಹ ಕಿರುಕುಳ ಹಲವರ ಜೀವವನ್ನೇ ಬಲಿ ಪಡಿತಾ ಇದೆ. ಒಂದ್ ಕಡೆಗೆ ಪುರುಷರೇ ಸಾವಿಗೆ ಶರಣಾಗಿ ಕುಟುಂಬವನ್ನ ಅನಾಥರಾಗಿಸ್ತಾ ಇದ್ರೆ, ಮತ್ತೊಂದ್ ಕಡೆಗೆ ಹಲವೆಡೆ ಮಹಿಳೆಯರೇ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. Microfinance ಕಂಪನಿಗಳ ಕಿರುಕುಳದಿಂದಾಗಿ ಸಂಭವಿಸ್ತಾ ಇರುವಂತಹ ಸರಣಿ ಆತ್ಮಹತ್ಯೆಗಳಿಂದ ರಾಜ್ಯ ಬೆಚ್ಚಿ ಬಿದ್ದಿದೆ. ಕಿರುಕುಳಕ್ಕೆ ಹೆದರಿ ಮರ್ಯಾದೆಗಂಜಿ ಅನೇಕ ಜನರು ಪ್ರಾಣವನ್ನೇ ಕಳ್ಕೊಳ್ತಾ ಇದ್ರೆ, ಮತ್ತೆ ಹಲವರು ಊರನ್ನೇ ಬಿಟ್ಟು ಹೋಗ್ತಾ ಇದ್ದಾರೆ. ಅತಿ ಸಣ್ಣ ರೈತರು, ಕೂಲಿ ಕಾರ್ಮಿಕರನ್ನ ಟಾರ್ಗೆಟ್ ಮಾಡಿ ಸಾಲ ನೀಡುವಂತಹ ಈ ಕಂಪನಿಗಳು ಬಡ್ಡಿ ಮೇಲೆ ಬಡ್ಡಿ ಹಾಕಿ ವಸೂಲಿ ಸಂದರ್ಭದಲ್ಲಿ ಇನ್ನಿಲ್ಲದಂತೆ ಸಾಲಗಾರರನ್ನ ಕಾಡ್ತಾ ಇವೆ. ಇದರಿಂದಾಗಿ ಮನೆಗಳನ್ನ ತೊರಿತಾ ಇರೋರು ಮನೆ ಬಾಗಿಲುಗಳಿಗೆ ಸಾಲದ ನೋಟಿಸ್ ಅನ್ನು ಅಂಟಿಸಲಾಗ್ತಾ ಇದೆ. ಬಹುದೊಡ್ಡ ಸಾಲದ ಸುಳಿಗೆ ಗ್ರಾಮೀಣ ಪ್ರದೇಶದ ಬಡವರು ಹಾಗೆ ದುರ್ಬಲರೇ ಸಿಲುಕ್ತಾ ಇದ್ದಾರೆ. ಕುಟುಂಬಗಳು ಇದರಿಂದ ಸರ್ವನಾಶ ಆಗಿ ಹೋಗ್ತಾ ಇವೆ. ರಾಜ್ಯದ ಹೆಚ್ಚು ಕಡಿಮೆ ಎಲ್ಲಾ ಜಿಲ್ಲೆಗಳಲ್ಲೂ Microfinance ಕಂಪನಿಗಳ ಬಲಿಪಶುಗಳಾಗಿದ್ದಾರೆ. ಇದೆಲ್ಲವನ್ನ ನೋಡ್ಕೊಂಡು ರಾಜ್ಯ ಸರ್ಕಾರ ಯಾಕೆ ಸುಮ್ಮನೆ ಕೂತಿದೆ?
ಅಮಾನವೀಯವಾಗಿ ನಡೆದುಕೊಳ್ಳುವಂತಹ ಇಂಥ ಸಂಸ್ಥೆಗಳ ವಿರುದ್ಧ ಸರ್ಕಾರ ಯಾಕೆ ಕಠಿಣ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ? ಸರ್ಕಾರವನ್ನ ತಡಿತಾ ಇರುವಂತಹ ಸಂಗತಿ ಯಾವುದು ಅನ್ನುವಂತಹ ಸಾಲು ಸಾಲು ಪ್ರಶ್ನೆಗಳಿವೆ. ಪರಿಸ್ಥಿತಿ ಎಷ್ಟು ಕರಾಳವಾಗಿದೆ ಅನ್ನೋದಕ್ಕೆ ಈಗ ಮಹಿಳೆಯರು ಶುರು ಮಾಡಿರುವಂತಹ ಮಾಂಗಲ್ಯ ಉಳಿಸಿ ಅಭಿಯಾನನೇ ಸಾಕ್ಷಿ ಇದಕ್ಕೆ. ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳದಿಂದ ರೋಸಿ ಹೋಗಿರುವಂತಹ ಮಹಿಳೆಯರು ಹಾವೇರಿಯಲ್ಲಿ ಆರಂಭಿಸಿರುವಂತಹ ಮಾಂಗಲ್ಯ ಉಳಿಸಿ ಅಭಿಯಾನ ಬರೀ ಹಾವೇರಿ ಮಹಿಳೆಯರ ಸಂಕಟವನ್ನ ಮಾತ್ರ ಹೇಳ್ತಾ ಇಲ್ಲ, ಇದು ಇಡೀ ರಾಜ್ಯಾದ್ಯಂತ ಇರುವಂತಹ ಬಡವರ ಸಂಕಟದ ಕಥೆಯನ್ನು ಬಿಂಬಿಸ್ತಾ ಇದೆ. ಇದೇ ಜನವರಿ ಹದಿನೇಳರಂದು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪ್ಪಗಲ್ ಗ್ರಾಮದ ಶರಣ್ ಬಸವ ಅನ್ನುವಂಥ ವ್ಯಕ್ತಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಸಾಲ ಕೊಟ್ಟಿದಂತಹ ಮೈಕ್ರೋ ಫೈನಾನ್ಸ್ ಕಂಪನಿ ಸಿಬ್ಬಂದಿ ನಿತ್ಯ ಟಾರ್ಚರ್ ಕೊಡ್ತಾ ಇದ್ದದ್ದೇ ಆತನ ಆತ್ಮಹತ್ಯೆ ಕಾರಣ ಆಗಿತ್ತು. ಕಿರುಕುಳಕ್ಕೆ ಕಂಗೆಟ್ಟು ಅವ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಅದೇ ಗ್ರಾಮದ ಹಲವರು ಫೈನಾನ್ಸ್ ಕಂಪನಿಗಳ ಕಣ್ ತಪ್ಪಿಸಿ ಓಡಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ ಅಲ್ಲಿ. ಶರಣಬಸವ ಆತ್ಮಹತ್ಯೆ ಬೆನ್ನಲ್ಲೇ ಆತನ ಕುಟುಂಬ ನ್ಯಾಯಕ್ಕಾಗಿ ಈಗ ಹೋರಾಟಕ್ಕೆ ಸಜ್ಜಾಗಿದೆ. ಆತನ ಪತ್ನಿ ಪಾರ್ವತಿ ತನ್ನ ಮಾಂಗಲ್ಯ ಸರವನ್ನೇ ಗೃಹ ಸಚಿವರಿಗೆ ರವಾನಿಸಿದ್ದಾರೆ. ನನ್ನ ಪತಿ ಸಾಲ ಮಾಡಿದ್ದಕ್ಕೆ ಫೈನಾನ್ಸ್ ಸಿಬ್ಬಂದಿ ಕಿರುಕುಳ ನೀಡಿದ್ದಾರೆ, ಅದ್ರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ಪೋಸ್ಟ್ ಮೂಲಕ ಗೃಹ ಸಚಿವರಿಗೆ ಮಾಂಗಲ್ಯದ ಸರವನ್ನ ರವಾನೆ ಮಾಡಿದ್ದಾರೆ. ಪತಿಯ ಸಾವಿಗೆ ನ್ಯಾಯ ನೀಡುವಂತೆ ಮಾಂಗಲ್ಯದ ಸರವನ್ನೇ ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರಿಗೆ ಪೋಸ್ಟ್ ಮೂಲಕ ಕಳಿಸಿರುವಂತಹ ಪಾರ್ವತಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಮೈಕ್ರೋ ಫೈನಾನ್ಸ್ ಹೆಸರಲ್ಲಿ ನಡೆದಿರುವಂತಹ ಅನ್ಯಾಯದ ವಿರುದ್ಧ ತೀವ್ರ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಪಡೆದ ಸಾಲಕ್ಕೆ ಬಡ್ಡಿ ಹಾಗೆ ಅಸಲು ಕಟ್ಟುವಂತೆ ಕಿರುಕುಳ ನೀಡಿದ್ರಿಂದಾಗಿ ಹಗಲು ರಾತ್ರಿ ಕಾಡಿದ್ರಿಂದ ಶರಣಬಸವ ಅವರು ಮನೆ ಬಿಟ್ಟು ಹೋಗಿದ್ರು. ಕೊನೆಗೂ ನಾವು ಮನವೊಲಿಸಿ ಮನೆ ಕರ್ತಂದಾಗ ಬಾಯಿಗೆ ಬಂದ ಹಾಗೆ ಬೈದು ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಅವಮಾನಿಸಿದ್ರಂತೆ. ಕಡೆಗೆ ಅವ್ರ ಬದುಕು ಈಗ ದುರಂತವಾಗಿ ಅಂತ್ಯ ಕಂಡಿದೆ. ಯಾರೊಬ್ರಿಗೂ ಕೇಡು ಬಯಸದ ಮಗ ಈ ರೀತಿ ಯಾರದ್ದೋ ಕಿರಿಕಿರಿಗೆ ಸಾವನ್ನಪ್ಪಿದ್ದಾನೆ ಅಂತ ಶರಣಬಸವ ಅವ್ರ ತಾಯಿ ಮುತ್ತಮ್ಮ ಅವ್ರು ಕಣ್ಣೀರ್ ಹಾಕ್ತಾ ಇರೋದು ಕರುಳು ಹಿಂಡು ಆಗಿದೆ. ಇದು ಒಂದು ಕಪ್ಪಗಲ್ ಗ್ರಾಮದ ಕಥೆ ಅಲ್ಲ, ಒಬ್ಬ ಶರಣಬಸವನ ಕಥೆ ಅಲ್ಲ, ಒಬ್ಬ ಪಾರ್ವತಿಯ ಕಥೆಯಾಗಿ ಉಳಿದಿಲ್ಲ ಇದು, ಒಬ್ಬ ಮುತ್ತಮ್ಮನ ಕಣ್ಣೀರ್ ಕಥೆಯೂ ಅಲ್ಲ. ಸಾಲು ಸಾಲು ಆತ್ಮಹತ್ಯೆಗಳು ರಾಜ್ಯಾದ್ಯಂತ ಇದೇ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳದಿಂದ ಸಂಭವಿಸಿದೆ. ಮತ್ತಷ್ಟು ಪ್ರಕರಣಗಳನ್ನ ನಾವಿಲ್ಲಿ ಪಟ್ಟಿ ಮಾಡೋದಾದ್ರೆ, ಬೆಳಗಾವಿಯಲ್ಲಿ ಮಹಿಳೆಯೊಬ್ಬರು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳವನ್ನ ತಾಳಲಾಗದೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಿರೂರು ಗ್ರಾಮದ ಐವತ್ತೆರಡು ವರ್ಷದ ಸರೋಜಾ ಕಿರ್ಬಿ ಊರ ಹೊರವಲಯದಲ್ಲಿನ ಬಾವಿಗಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಮೈಕ್ರೋ ಫೈನಾನ್ಸ್ ಕಂಪನಿನೇ ಕಾರಣ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದಕ್ಕೂ ಮೊದಲು ರಾಮನಗರದಲ್ಲಿ ಯಶೋಧಮ್ಮ ಅನ್ನುವಂಥ ಮಹಿಳೆ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳಕ್ಕೆ ಬೇಸತ್ತು ಇತ್ತೀಚೆಗೆ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ವರದಿಗಳ ಪ್ರಕಾರ ಜನವರಿ ಇಪ್ಪತ್ತರಂದು ಯಶೋಧಮ್ಮ ಮತ್ತೆ ಅವ್ರ ಪುತ್ರ ಮನೆಯಲ್ಲಿರುವಾಗ ಆಶೀರ್ವಾದ್ ಮೈಕ್ರೋ ಫೈನಾನ್ಸ್ ಹಾಗೆ ಸತ್ಯ ಮೈಕ್ರೋ ಕ್ಯಾಪಿಟಲ್ ಫೈನಾನ್ಸ್ ಕಂಪನಿಯವರು ಮನೆ ಬಳಿ ಬಂದು ಈಗಲೇ ಸಾಲವನ್ನ ಮರುಪಾವತಿಸುವ ಹಾಗೆ ಪಟ್ಟು ಹಿಡಿದಿದ್ರು. ಅಲ್ಲದೆ ಬಾಯಿಗೆ ಬಂದ ಹಾಗೆ ಬೈದಿದ್ದಾರೆ. ಇದರಿಂದ ಯಶೋಧಮ್ಮ ಬೇಸರ ಮಾಡ್ಕೊಂಡಿದ್ರು. ಹಾಗೆ ಕಡೆಗೆ ಪುತ್ರ ಹೊರಗಡೆ ಹೋದಂತ ಸಂದರ್ಭದಲ್ಲಿ ಯಶೋಧಮ್ಮ ನೇಣು ಬಿಗಿದು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಯಶೋಧಮ್ಮ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಮನಗರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಏಳು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಹಾಗೆ ಸಿಬ್ಬಂದಿ ವಿರುದ್ಧ ಪ್ರಕರಣ ದಾಖಲಾಗಿದೆ. Ashirwad micro finance, Satya micro capital finance limited, unity small finance, Suryodaya finance ಹಾಗೆ ಐಎಫ್ಎಲ್ ಸಮಸ್ತ finance limited, L and T financial service ಹಾಗೆ B S S micro finance limited manager ಮತ್ತೆ ಸಿಬ್ಬಂದಿ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ರಾಮನಗರ ಜಿಲ್ಲೆಯಲ್ಲಿ ಇನ್ನೂ ಒಬ್ಬ ಮಹಿಳೆ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಹಾವಳಿಗೆ ಬಲಿಯಾಗಿರುವಂತಹ ಸುದ್ದಿ ಬಂದಿದೆ. ಚನ್ನಪಟ್ಟಣ ತಾಲೂಕಿನ ಮೈಲನಾಯಕನಹಳ್ಳಿ ಗ್ರಾಮದಲ್ಲಿ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳಕ್ಕೆ ಬೇಸತ್ತು ಐವತ್ತು ವರ್ಷದ ಲೀಲಾವತಿ ಅನ್ನೋರು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕಿರುಕುಳ ನೀಡಿದಂತ ಹಿನ್ನೆಲೆಯಲ್ಲಿ ಅವರು ಬೇಸತ್ತು ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ರು. ಅವರನ್ನ ಮಂಡ್ಯ ಆಸ್ಪತ್ರೆಗೆ ದಾಖಲಿಸಿತ್ತು, ಆದ್ರೂ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಸಾವನ್ನಪ್ಪಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಈ ಹಿಂದೆ ಸಾಲ ಮರುಪಾವತಿಸುವಂತೆ ಮೈಕ್ರೋ ಫೈನಾನ್ಸ್ ಕಂಪನಿಯೊಂದರ ಸಿಬ್ಬಂದಿ ನೀಡಿದಂತಹ ಕಿರುಕುಳದಿಂದ ಬೇಸತ್ತು ಕಡೂರು ತಾಲೂಕಿನ ತಂಗ್ಲಿ ಗ್ರಾಮದ ಅರವತ್ನಾಲ್ಕು ವರ್ಷದ ದೇವಿರಮ್ಮ ಅನ್ನುವಂಥ ರೈತ ಮಹಿಳೆ ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ರು. ದಾವಣಗೆರೆಯಲ್ಲೂ ಕೂಡ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಹಾವಳಿ ತೀವ್ರಗೊಂಡಿರುವಂತಹ ವರದಿಗಳಿವೆ. ಸಾಲ ಕಟ್ಟಲಾಗದಂತಹ ಸ್ಥಿತಿಯಲ್ಲಿರುವಂತಹ ಅನೇಕರು ಬೆಳಿಗ್ಗೆನೆ ಮನೆಗೆ ಬೀಗ ಹಾಕೊಂಡು ತಲೆಮರೆಸಿಕೊಳ್ಳುವಂತಹ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ. ಹಾವೇರಿ, ಮೈಸೂರು, ಉಡುಪಿ, ಚಿಕ್ಕಮಗಳೂರು ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳ ಹೆಚ್ಚಾಗ್ತಾ ಇದೆ. ಕಾಟ ತಾಳಲಾರದೆ ಜನ ಮನೆ ಊರು ಬಿಟ್ಟು ಹೋಗ್ತಾ ಇದ್ದಾರೆ. ಮತ್ತೆ ಕೆಲವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳದ ವಿರುದ್ಧ ಹಾವೇರಿಯಲ್ಲಿ ಮಾಂಗಲ್ಯ ಉಳಿಸಿ ಅಭಿಯಾನ ನಡೆದಿರೋ ಹಾಗೇನೆ ರಾಜ್ಯದ ಹಲವು ಕಡೆಗಳಲ್ಲಿಯೂ ಕೂಡ ಅಂಥ ಕಂಪನಿಗಳ ವಿರುದ್ಧ ಕ್ರಮಕ್ಕಾಗ್ರಹಿಸಿ ಪ್ರತಿಭಟನೆಗಳು ನಡೆದಿವೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಕಡಿವಾಣ ಹಾಕುವಂತೆ ಆಗ್ರಹಿಸಿ ರಾಜ್ಯ ರೈತ ಸಂಘದಿಂದಲೂ ಕೂಡ ಬೃಹತ್ ಪ್ರತಿಭಟನೆ ನಡೆದಿದೆ. ಇನ್ನು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕೊಡೋದು ಸಣ್ಣ ಸಾಲ, ಆದ್ರೆ ಭರಿಸಲಾಗದ ಬಡ್ಡಿ, ಮರುಪಾವತಿಯ ಕಂತು ಹೆಚ್ಚಳ, ಕಟ್ಟದೇ ಇದ್ರೆ ನಿರಂತರ ಕಿರುಕುಳ, ಇವುಗಳಿಂದಾಗಿನೇ ಸಾಲ ಪಡೆದವರು ಹೈರಾಣಾಗಿ ಹೋಗ್ತಾರೆ. ಇನ್ನು ರಾಜ್ಯದ ಪ್ರತಿ ಹಳ್ಳಿಗೂ ಪ್ರತಿ ಮನೆಗೂ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಒಕ್ಕರಿಸ್ಬಿಟ್ಟಿವೆ. ವರದಿಗಳ ಪ್ರಕಾರ ಒಂದೊಂದು ಊರಿನಲ್ಲೂ ಒಂದು ಹತ್ತರಿಂದ ಹದಿನೈದು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಸಾಲ ನೀಡೋದಕ್ಕೆ ಪೈಪೋಟಿ ಮಾಡ್ತವೆ. ಸಾಲ ನೀಡಿದ ಬಳಿಕ ಬೆನ್ನು ಬಿದ್ದು ಬಡ್ಡಿಯನ್ನ ಕೀಳ್ತಾ ಇವೆ, ಕಿತ್ತು ತಿನ್ನುವಷ್ಟು ಕಿರುಕುಳವನ್ನ ಕೊಡ್ತಾ ಇವೆ. ಕಡೆಗೆ ಅವುಗಳ ಕಿರುಕುಳ ಪ್ರಾಣವನ್ನೇ ಕಸಿಯೋದ್ರ ಮಟ್ಟಿಗೆ ಮುಟ್ಟುತ್ತೆ. ಸಾಲ ಕೊಡುವಾಗೇನ ನಿಂತ ನಿಲುವಿನಲ್ಲಿ ಅವು ಸಾಲ ಕೊಡ್ತವೆ. ಅಷ್ಟು ಸುಲಭವಾಗಿ ಸಾಲ ಸಿಗುತ್ತೆ ಅನ್ನೋದೇ ಹಳ್ಳಿಗಳ ಅಮಾಯಕರ ಪಾಲಿಗೆ ಸಾಲದ ಶೂಲನೂ ಆಗ್ತಾ ಇದೆ, ಸಾವಿನ ಕುಣಿಕೆನೂ ಆಗ್ತಾ ಇದೆ. ಇನ್ನು ಸಣ್ಣ ರೈತರು, ದಿನಗೂಲಿ ಕಾರ್ಮಿಕರು, ಬಡವರು, ಸಣ್ಣ ವ್ಯಾಪಾರಸ್ಥರು, ಮಹಿಳೆಯರು ಎಲ್ಲರೂ ಕೂಡ ಈ ಸಾಲದ ಹಳ್ಳಕ್ಕೆ ಬೀಳ್ತಾ ಇದ್ದಾರೆ. ಕೆಲವೊಮ್ಮೆ ಅಗತ್ಯಕ್ಕಿಂತಲೂ ಹೆಚ್ಚೇ ಸಾಲ ಮಾಡುವಂತ ಆಮಿಷಕ್ಕೂ ಕೂಡ ಅವರೆಲ್ಲ ಸಿಲುಕ್ತಾ ಇದ್ದಾರೆ. ಇನ್ನು ಆರ್ ಬಿ ಐ ನಿಯಮದಡಿನೇ ಬರುವಂತ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ನಿಯಮದ ಆಚೆಗೂ ಆಡುವಂತ ಆಟಗಳೇ ಅತಿ ಕ್ರೂರವಾಗಿವೆ. ಒಂದ್ ಸ್ವಲ್ಪ ಸಮಯವನ್ನ ಕೊಡಿ ಅನ್ನುವಂಥ ದಯನೀಯ ಕೋರಿಕೆ ಅವುಗಳ ಕಿವಿ ಕೇಳಿಸೋದೇ ಇಲ್ಲ. ಸಾಲದ ಮಿತಿ ಹಾಗೆ ಬಡ್ಡಿ ದರದ ಮಿತಿಯನ್ನ ನಿಗದಿಪಡಿಸಲಾಗಿದ್ರು ಕೂಡ ಅವು ಅದನ್ನೆಲ್ಲ ಪಾಲಿಸುವ ಹಾಗೆ ಕಾಣಿಸ್ತಾ ಇಲ್ಲ. ಈ ಫೈನಾನ್ಸ್ ಕಂಪನಿಗಳು ಬಡ್ಡಿ ದರ ಇತ್ಯಾದಿಗಳ ಬಗ್ಗೆಲ್ಲ ಗ್ರಾಹಕರಿಗೆ ಪೂರ್ವ ಮಾಹಿತಿ ನೀಡಬೇಕನ್ನುವಂಥ ನಿಯಮ ಏನೋ ಇದೆ, ಆದ್ರೆ ಅವು ತಾವು ಹಾಕುವಂತ ಬಡ್ಡಿಯ ಬಗ್ಗೆ ಗುಟ್ಟು ಕಾಯ್ದುಕೊಳ್ಳೋದೇ ಹೆಚ್ಚು ಅನ್ನುವಂಥ ಆರೋಪಗಳಿವೆ. ಬಡ್ಡಿ ದರ ಅಥವಾ ದಂಡದ ಮೊತ್ತ, ಬಡ್ಡಿ ದರದಲ್ಲಿನ ಬದಲಾವಣೆಗಳ ಕುರಿತಂತಹ ಯಾವ ಮಾಹಿತಿಯನ್ನು ಅವು ನೀಡ್ತಾ ಇರೋ ಹಾಗೆ ಅಲ್ಲಿ ಕಾಣಿಸ್ತಾ ಇಲ್ಲ.
Microfinance ಕಂಪನಿಗಳು ನಿಯಮ ಮೀರಿದ್ರೆ ದೂರು ದಾಖಲಿಸೋದಕ್ಕೆ ಅವಕಾಶ ಏನೋ ಇದೆ, ಆದ್ರೆ ದೈನಂದಿನ ಬದುಕನ್ನೇ ನಿಭಾಯಿಸೋದಕ್ಕೆ ಹೈರಾಣ ಆಗ್ತಾ ಇರುವಂತಹ ದುರ್ಬಲ ವರ್ಗದ ಜನರಿಗೆ ಅದೆಲ್ಲ ಎಲ್ಲಿ ಸಾಧ್ಯ ಆಗುತ್ತೆ? ಅವ್ರ ದೌರ್ಬಲ್ಯ ಏನು ಅಂತ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಅದನ್ನ ಬಳಸ್ಕೊಂಡೇ ಅವು ಅವರನ್ನೆಲ್ಲ ಸಾಲದ ಸುಳಿಯೊಳಗೆ ತಳ್ತಾ ಇವೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳ ಸಹಿಸೋದಿಲ್ಲ, ಅಂಥವುಗಳ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಲಾಗುವುದು ಅಂತ ಸಿಎಂ ಸಿದ್ದರಾಮಯ್ಯನವರು ಎಚ್ಚರಿಸಿರೋದೇನು ನಿಜ. ಆದ್ರೆ ಅದ್ರ ಹೊರತಾಗಿನೂ ರಾಜ್ಯದ ಹಲವು ಕಡೆಗೆ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳ ಬಹಳ ಜೋರಾಗಿನೇ ಇದೆ. ದೂರ್ ಕೊಟ್ರೆ ಮೈಕ್ರೋ ಫೈನಾನ್ಸ್ ಕಂಪನಿಗಳ ವಿರುದ್ಧ ಕ್ರಮವನ್ನ ಕೈಗೊಳ್ಳಲಾಗುವುದು ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳ್ತಾರೆ. ಈ ಹೇಳಿಕೆನೆ ಒಂದು ನೆಪದ ಹಾಗೆ ಅನಿಸದೇ ಇರೋದಿಲ್ಲ. ಯಾಕಂದ್ರೆ ದೂರ್ ಕೊಡ್ಬೇಕಾದರೂ ಮರ್ಯಾದೆಗಂಜಿ ಪ್ರಾಣವನ್ನೇ ಕಳೆದುಕೊಳ್ತಾ ಇದ್ದಾರೆ. ಇದನ್ನೆಲ್ಲ ಕಣ್ಣಾರೆ ಕಂಡು ದೂರ್ ಕೊಟ್ರೆ ನಾವು ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳೋದು ಬಹಳ ವಿಚಿತ್ರವಾಗಿ ಕಾಣಿಸುತ್ತೆ. ರಾಜ್ಯದಲ್ಲಿ ಹೆಣ್ಮಕ್ಳು ತಾಳಿ ಕಿತ್ಕೊಳ್ತಾ ಇರುವಂತಹ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಮೇಲೆ ಸರ್ಕಾರದ ನಿಯಂತ್ರಣ ತಪ್ಪಿದೆ ಅಂತ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಆರೋಪ ಮಾಡಿದ್ದಾರೆ. ಬಹಳಷ್ಟು ಕುಟುಂಬಗಳು ಮನೆ ಬಿಟ್ಟು ಹೋಗಿ ಆತ್ಮಹತ್ಯೆಯನ್ನು ಮಾಡ್ಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಬೊಮ್ಮಾಯಿ ಅವರು ಆರೋಪ ಮಾಡಿದ್ದಾರೆ. ಕಾನೂನು ಇದ್ರೂ ಕೂಡ ಸರ್ಕಾರ ಕಾನೂನಿನ ಪ್ರಯೋಗವನ್ನ ಮಾಡ್ತಾ ಇಲ್ಲ, ಹಾಗಾಗಿ ಯಾರಿಗೂ ಭಯ ಇಲ್ಲ. ವಸೂಲಿಗೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ರೌಡಿಗಳನ್ನ ಬಿಟ್ಟಿವೆ ಅಂತ ಹೇಳಿದ್ದಾರೆ. ಸರ್ಕಾರ ಒಂದ್ ಕಡೆ ಮಹಿಳೆಯರಿಗೆ ಕಾರ್ಯಕ್ರಮವನ್ನ ಮಾಡ್ತೀನಿ ಅಂತ ಹೇಳುತ್ತೆ, ಇನ್ನೊಂದು ಕಡೆಗೆ ಮಹಿಳೆಯರ ತಾಳಿ ಕಿತ್ಕೊಳ್ತಾ ಇರುವಂತಹ ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನ ನಿಯಂತ್ರಿಸೋದಿಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಬೊಮ್ಮಾಯಿ ಅವರು ದೂರಿದ್ದಾರೆ. ಹತ್ತು ಹದಿನೈದು ವರ್ಷಗಳ ಹಿಂದೆ ಆಂಧ್ರ ಪ್ರದೇಶದಲ್ಲಿಯೂ ಕೂಡ ಇದೇ ರೀತಿ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಹಾವಳಿ ಬಹಳ ಜೋರಾಗಿತ್ತು. ಅವುಗಳ ಕಿರುಕುಳದಿಂದ ಸಾಲ ಪಡೆದಂತಹ ಬಡವರು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪ್ರಕರಣಗಳು ಹೆಚ್ಚಾಗಿದ್ವು. ಕಡೆಗೆ ಆಂಧ್ರ ಸರ್ಕಾರ ಮೈಕ್ರೋ ಫೈನಾನ್ಸ್ ಕಂಪನಿಗಳ ನಿಯಂತ್ರಣ ಕಾಯ್ದೆಯನ್ನ ತಂದಿತ್ತು. ಯಾವಾಗ ಆ ಕಾಯ್ದೆ ಕಟ್ಟುನಿಟ್ಟಾಗಿ ಜಾರಿಗೆ ಬಂತು, ಆಗ ಆಂಧ್ರದಿಂದ ಕಾಲ್ ಕಿತ್ತಿದಂತಹ ಮೈಕ್ರೋ ಫೈನಾನ್ಸ್ ಕಂಪನಿಗಳೆಲ್ಲ ಕರ್ನಾಟಕದ ಕಡೆಗೆ ಬಂದ್ವು. ಇಲ್ಲಿ ಭದ್ರವಾಗಿನೇ ಅವು ಈಗ ಬೇರೂರು ಬಿಟ್ಟಿವೆ. ಇಲ್ಲಿನ ಸರ್ಕಾರ ಅವುಗಳ ವಿಚಾರದಲ್ಲಿ ಕಠಿಣವಾಗಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಮೌನವಾಗಿದೆ. ಅದರ ಲಾಭವನ್ನು ಅವೆಲ್ಲವೂ ಕೂಡ ಚೆನ್ನಾಗಿನೇ ಮಾಡ್ಕೊಳ್ತಾ ಇವೆ. ಇನ್ನು ಅದರ ಪರಿಣಾಮನೇ ಈಗ ನಡೆದಿರುವಂತಹ ಸರಣಿ ಆತ್ಮಹತ್ಯೆಗಳು. ಇಷ್ಟು ಕಾಲದಿಂದ ಸುಮ್ಮನಿದ್ದಂತಹ ಸರ್ಕಾರ ಈಗ ಈ ಸರಣಿ ಆತ್ಮಹತ್ಯೆಗಳಿಂದಾಗಿ ಎಚ್ಚೆತ್ಕೊಂಡಿದೆ. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಂದ ಸಾರ್ವಜನಿಕರಿಗೆ ನೀಡ್ತಾ ಇರುವಂತಹ ಕಿರುಕುಳ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಜನವರಿ ಇಪ್ಪತ್ತೈದರಂದು ಅಧಿಕಾರಿಗಳ ಸಭೆಯನ್ನ ಕರೆದಿದ್ದಾರೆ. ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಭೆ ನಡೆಯಲಿದೆ. ಸಂಬಂಧಿಸಿದ ಮಾಹಿತಿಯೊಂದಿಗೆ ಸಭೆಗೆ ಹಾಜರಾಗುವಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳಿಗೆ ಮುಖ್ಯಮಂತ್ರಿಗಳ ವಿಶೇಷ ಕರ್ತವ್ಯಾಧಿಕಾರಿ ಸೂಚಿಸಿದ್ದಾರೆ. ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ದಂಧೆ ಹಾಗೂ ಮೀಟರ್ ಬಡ್ಡಿ ಮಾಫಿಯಾಕ್ಕೆ ಕಡಿವಾಣ ಹಾಕೋದಿಕ್ಕೆ ಹೊಸ ಕಾಯ್ದೆಯನ್ನು ಜಾರಿಗೆ ತರೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ ಅಂತ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹೇಳಿದ್ದಾರೆ. ಮುಂದಿನ ಅಧಿವೇಶನದಲ್ಲಿ ಈ ಕುರಿತ ವಿಧೇಯಕವನ್ನು ಮಂಡಿಸಲಾಗುವುದು ಅಂತ ಪಾಟೀಲ್ ಅವರು ತಿಳಿಸಿದ್ದಾರೆ. ಈವರೆಗೂ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಆಟಾಟೋಪವನ್ನ ಕಡೆಗಣಿಸ್ತಾನೆ ಬಂದು ಅದನ್ನು ಹಗುರವಾಗಿಯೇ ತೆಗೆದುಕೊಂಡಿದ್ದ ಅಥವಾ ಯಾವುದೋ ಒತ್ತಡಕ್ಕೆ ಕಟ್ಟು ಬಿದ್ದಂತಿದ್ದಂಥ ಸರ್ಕಾರ ಈಗಲಾದ್ರೂ ದಿಟ್ಟ ಕ್ರಮಕ್ಕೆ ನಿರ್ಧಾರ ಮಾಡಬಹುದಾ? ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಾಟಕ್ಕೆ ಇನ್ನಾದ್ರೂ ಕಡಿವಾಣ ಬೀಳುತ್ತಾ? ಈ ಬಡ್ಡಿಕೋರರ ಹಾವಳಿಯ ವಿರುದ್ಧ ಸೂಕ್ತ ಕಾನೂನನ್ನ ಈಗಲಾದ್ರೂ ಸಿದ್ದರಾಮಯ್ಯ ಸರ್ಕಾರ ತರಲಿದೆಯಾ? ಕಾದು ನೋಡ್ಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.